Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಶುಕ್ರವಾರ ದಿನಾಂಕ 19 ಜುಲೈ 2024ರಂದು ಹುಕ್ಕೇರಿ ತಾಲೂಕಾ ಮಟ್ಟದ ಕಾರುಹುಣ್ಣಿಮೆ ಸಂಕೇಶ್ವರ ನಗರದಲ್ಲಿ ವಿಜೃಂಭಣೆಯಿಂದ ಮತ್ತು ಭವ್ಯವಾಗಿ ದಿವ್ಯವಾಗಿ ಆಚರಣೆ. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಅಪ್ಪಾಸಾಹೇಬ್ ಎಸ್ ಸಿರ್ಕೋಳಿ, ಅಧ್ಯಕ್ಷರು, ಕಾರುಹುಣ್ಣಿಮೆ ಕಮಿಟಿ ಹಾಗೂ ವೀರಶೈವ ಲಿಂಗಾಯತ್ ಸಮಾಜ ಸಂಕೇಶ್ವರ್. ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ರಮೇಶಣ್ಣ ವಿ ಕತ್ತಿ, ಮಾಜಿ ಸಂಸದರು, ಚಿಕ್ಕೋಡಿ ಲೋಕಸಭಾ ಹಾಗೂ ಚೇರ್ಮನ್ನರು, ಬಿಡಿಸಿಸಿ ಬ್ಯಾಂಕ್ ಬೆಳಗಾವಿ. ಶ್ರೀಕಾಂತ್ ಉರ್ಫ್ ಬಂಡು ಅಣ್ಣ ಹತ್ನೂರೆ, ಮಾಜಿ ಅಧ್ಯಕ್ಷರು, ಪುರಸಭೆ ಸಂಕೇಶ್ವರ್. ಈ ಒಂದು ಅತಿಥಿಗಳಾಗಿ ಬಸವರಾಜ್ ಬಸ್ತವಾಡಿ, ಅಪ್ಪಾಸಾಹೇಬ್ ಕರ್ದನ್ನವರ್ ಪೈಲ್ವಾನರು, ಚಂದ್ರಶೇಖರ್ ಕಿಲ್ಲೆದಾರ್, ಮಲಗೌಡ ಪಾಟೀಲ್. ಅದೇ ರೀತಿ ಬಹುಮಾನ ಕೊಟ್ಟಂಥ ಮಹನೀಯರು ಅಪ್ಪಸಾಹೇಬ್ ಎಸ್ ಸಿರ್ಕೋಳಿ, ಅಧ್ಯಕ್ಷರು, ವೀರಶೈವ ಸಮಾಜ ಸಂಕೇಶ್ವರ್, ಮನೋಹರ್ ರುದ್ರಪ್ಪ ಚಿಂಚೆವಾಡಿ ಅಮ್ಮನಗಿ, ಆದಿತ್ಯ ಶಂಕರ್ ಬೆಳವಿ, ಕುಮಾರ್ ಅಪ್ಪಾಸಾಹೇಬ್ ಬಸ್ತವಾಡಿ, ಮುತ್ತಪ್ಪ ತೋರಣಹಳ್ಳಿ, ಶ್ರೀಕಾಂತ್ ಹತನೂರಿ, ಆನಂದ್ ಸಂಸುದ್ದಿ, ಸುರೇಶ್ ಶೆಟ್ಟಿಮನಿ, ರಾಜು ಚಿದಾನಂದ್ ಬುರ್ಗಾಮಿ, ಶಂಕರ್ ಪಟೇಲ್, ಶಿವಾನಂದ್ ಮುಡ್ಸಿ ಉರ್ಫ್ ನಂದು ಮುಡ್ಸಿ, ಸಿದ್ದರಾಮ ಮದಿಹಳ್ಳಿ, ಕಲ್ಲಪ್ಪ ಕಮ್ತೆ, ಶಂಕರ್ರಾವ್ ಹೆಗಡೆ, ಸುನಿಲ್ ಪರ್ವತರಾವ್, ಹರುಣ್ ಮುಲ್ಲಾ, ದಸ್ತಗೀರ್ ದೇಸಾಯಿ, ರೋಹನ್ ನೆಸ್ರಿ, ಪ್ರದೀಪ್ ಮಾನ್ಗಾವಿ, ಅದೇ ರೀತಿ ಜಿತೇಂದ್ರ ಮರಡಿ ಇವರ ಸ್ಮರಣಾರ್ಥವಾಗಿ ಸೂರಜ್ ಜಿತೇಂದ್ರ ಮರಡಿ, ಮಾರುತಿ ಕಾಕೋಳಿ, ಅದೇ ರೀತಿ ಮಹೇಶ್ ಹಳಜೋಳೆ, ಗಣಪತಿ ಕುಠೋಳೆ, ಅರ್ಜುನ್ ಮರೆಣ್ಣವರ್ ಅನೇಕರು ಸಹಾಯ ಸಹಕಾರ ಮತ್ತು ದೇಣಿಗೆ ನೀಡಿ ಈ ಕಾರ್ಯಕ್ರಮಕ್ಕೆ ಅವರ ಒಂದು ಸಹಕಾರ ಲಭ್ಯವಾಗಿರುತ್ತದೆ. ವಿಶೇಷವಾಗಿ ಕಮಿಟಿಯವರು ಗಂಗಾಧರ್ ಬುರ್ಗಲ್ಲಿ, ಕಾಡೇಶ್ ಬಸ್ತವಾಡಿ, ರಾಮು ಕಾಕೋಳಿ, ಕುಶೇಂದ್ರ ಮರಡಿ, ಮಾರುತಿ ಗಸ್ತಿ, ಅನಿಲ್ ಖಾತೆದಾರ್, ಅಪ್ಪಾಸಾಹೇಬ್ ಮುಲ್ತಾನಿ, ಆಕಾಶ್ ಖಾಡೆ, ಸಚಿನ್ ಪಚಂಡಿ ಮುಂತಾದವರು ಸಹಾಯ ಸಹಕಾರದೊಂದಿಗೆ ಹುಕ್ಕೇರಿ ತಾಲೂಕಾ ಮಟ್ಟದ ಕಾರುಹುಣ್ಣಿಮೆ ಯಶಸ್ವಿಯಾಗಿ ಜರುಗಿತು. ವಿಜೇತರಿಗೆ ಬಹುಮಾನವನ್ನು ನೀಡಲಾಯಿತು. TEJ PRABHU NEWS, Sankeshwar.
ವೇದಿಕೆಯ ಮುಂಭಾಗದ ಅಂಗಳದಲ್ಲಿ ಪ್ರದರ್ಶಿಸ್ತಾ ಇದ್ದಾರೆ ಬಂಧುಗಳೇ.
ಬಂಗಾರದಂತ ಮಣ್ಣಿನಲ್ಲಿ ತನ್ನ ರಕ್ತವನ್ನೆಲ್ಲ ಬೆವರಾಗಿ ಸುರಿಸಿ, ಬೆವರಿನ ಮುತ್ತುಗಳಿಂದ, ಬೆವರಿನ ಹನಿಗಳಿಂದ ಮುತ್ತನ್ನು ಬೆಳೆಯುವಂತ ಒಂದು ರೈತರ ಹಬ್ಬ. ಈ ರೈತರ ಹಬ್ಬದಲ್ಲಿ ವಿಶೇಷವಾಗಿ ಇವತ್ತು ಸಂಕೇಶ್ವರದಲ್ಲಿ ಇವತ್ತು ಅಪ್ಪಾಸಾಬಣ್ಣ ಶಿರ್ಕೋಳಿಯವರ ಒಂದು ನೇತೃತ್ವದಲ್ಲಿ ಇಲ್ಲಿ ಕಾರುವಿ ಕಮಿಟಿಯವರು ಹಾಗೂ ಇಲ್ಲಿ ಸಂಕೇಶ್ವರ ಸಮಸ್ತ ಎಲ್ಲ ಗುರಿಯರು ಕೂಡಿ, ಜೊತೆಗೆ ಹುಕ್ಕೇರಿ ತಾಲೂಕ, ಮಹಾರಾಷ್ಟ್ರ ಎಲ್ಲ ಭಾಗಗಳಿಂದ ಇವತ್ತು ಎತ್ತುಗಳು ಇವತ್ತು ದಿವಸ ಇಲ್ಲಿ ಪ್ರದರ್ಶನಗಳಲ್ಲಿ ಏರ್ಪಟ್ಟಿದ್ದಾರೆ. ಬಹುಶಃ 1 ನಂಬರ್, 2 ನಂಬರ್, 3 ನಂಬರ್ ಅಂತ ನಿಮಗೆ ಕೊಡ್ಬೋದು. ಆದರೆ 1 ನಂಬರ್ ಕೊಟ್ಟರು ನಂಗೆ 2 ನಂಬರ್ ಕೊಟ್ಟರು 3 ನಂಬರ್ ಕೊಟ್ಟರು ಅನ್ನೋದು ಮಹತ್ವವಿಲ್ಲ. ಈ ನಮ್ಮ ಭಾರತ ದೇಶ ಹಳ್ಳಿಗಳಿಂದ ಕೂಡಿರ್ತಕ್ಕಂಥ ದೇಶ. ಇಲ್ಲಿ ನಮ್ಮ ರೈತರ ವ್ಯವಸಾಯ ಪದ್ಧತಿಯನ್ನ, ರೈತರ ಜೀವನಾಡಿಯಾಗಿರ್ತಕ್ಕಂಥ ಎತ್ತುಗಳನ್ನ ಉಳಿಸಿ ಬೆಳೆಸಿ ಅದನ್ನು ಮುಂದಿನ ಯುವ ಪೀಳಿಗೆಗೆ ನಾವು ತೋರಿಸ್ಕೊಡ್ತಾ ಇದ್ದದ್ದು ನನಗೆ ಇವತ್ತಿಗೆ ಬಹಳ ಸಂತೋಷವಾಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅತ್ಯುನ್ನತವಾಗಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಬಹುಶಃ ಮುಂದಿನ ಪೀಳಿಗೆಗೆ ಎತ್ತುಗಳಿಂದ ನಾವು ಬದುಕೋದಿಲ್ಲ, ಎತ್ತುಗಳಿಂದ ನಮ್ಮ ಹೊಟ್ಟಿಗೆ ಅನ್ನ ಸಿಗ್ತೈತಿ, ಹೊಟ್ಟಿಗೆ ಅನ್ನ ಸಿಗಲಿಲ್ಲ ನಾವು ಶೆಡ್ಡಿ ಬೇಕಾಗ್ತೈತಿ. ಮೊದಲು ಎತ್ತುಗಳನ್ನ ಬದುಕಿಸ್ಬೇಕು, ಆಮೇಲೆ ನಾವು ಉಣ್ಣಾಕ ಕಲಿಬೇಕು ಅನ್ನೋಂಥ ಮಾತನ್ನ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ಒಂದು ಸಂದರ್ಭ ಸಂಕೇಶ್ವರದಲ್ಲಿ ಪಟ್ಟಣದಲ್ಲಿ ಸಾಕಷ್ಟು ಬಹಳ ಸಂತೋಷ ಅನಿಸ್ತು ನನಗೆ. ಯಾಕಂದ್ರೆ ನನಗ ಸಂಕೇಶ್ವರ ಪರಿಚಯ, ಅಪ್ಪ ಸಾಬಣ್ಣ ಪರಿಚಯ 2000 ಇಸ್ವಿಯಿಂದ. ನನಗೇನ್ ತಿಳಿಯ ಗೊತ್ತು, ನನ್ನ ಕರಿ ಹರಿಯಾರ್ದಾರ ಎಂಬ ನನ್ನ ಸಲುವಾಗಿ ವಿಚಾರ ಮಾಡಿ. ಆದರೂ ಸಹಿತ ಆದ್ರ ಪ್ರೀತಿ ವಿಶ್ವಾಸದಿಂದ ರಮೇಶ್ ಕತ್ತಿ ಬರಬೇಕು, ಮಾತಾಡಬೇಕು, ನಾಲ್ಕಾರು ವಿಚಾರಗಳನ್ನ ಹಂಚ್ಕೊಳ್ಬೇಕು ಅಂದಾಗ ಎಲ್ಲ ಯುವಕರಿಗೆ ನಾ ಇವತ್ತಿನ ದಿವಸ ಕರೆ ಮಾಡ್ತಾ ಇದ್ದೀನಿ. ಇವತ್ತು ರೈತನ ಪರಿಸ್ಥಿತಿ ಪ್ರಸಂಗ ಬಂದ್ರೆ ಹೊಲ ಮಾರಬೇಕು ಅಥವಾ ಪ್ಲಾಟ್ ಹಾಕುವಂತ ಪರಿಸ್ಥಿತಿ ಇವತ್ತು ರೈತ ಬಂದಾನ. ಆದ್ರೆ 1 ಲಕ್ಷದಾಗ ಇಟ್ಕೊಳ್ರಿ, ಬರೋ 10 ವರ್ಷದಲ್ಲಿ ರೈತರ ಮನಿ ಬಾಗಲ ಮುಂದೆ ನನಗೆ ಅಕ್ಕಿ ಕೊಡು, ನನಗೆ ಜೋಳ ಕೊಡು, ನನಗೆ ಪಲ್ಯ ಕೊಡು, ನನಗೆ ದೊಡ್ಡ ಮೆಣಸಿನ್ಕಾಯಿ ಕೊಡು ಬಂದು ನಿಲ್ತಾರೆ ಅನ್ನೋ ಮಾತನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ತಾಳಿದವನು ಬಾಳಿಯಾನು, ತಾಳಿದವನು ಬಾಳಿಯಾನು. ಇವತ್ತಿನ ದಿವಸ ಮೊನ್ನೆ ನನಗೆ ಲೋಕಸಭಾ ಟಿಕೆಟ್ ಸಿಗಬೇಕಾಗಿತ್ತು, ಸಿಕ್ಕಿಲ್ಲ. ಇದರ ಅರ್ಥ ನಾನು ನಿರಾಶ್ರಿತ ಆಗಿಲ್ಲ. ಒಂದು ದಿನ ಹಾಗೆ ನಿಮ್ಮ ಹತ್ರ ಬರ್ತೀನಿ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ.
ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮನುಷ್ಯನಲ್ಲಿ ಒಂದು ವಿಶ್ವಾಸ ಇರಬೇಕು, ಒಂದು ಗಟ್ಟಿತನ ಇರಬೇಕು. ಇವತ್ತೇನೋ ಗಳಿಗೆ ಕೆಟ್ಟ ದಿವಸ ನಮ್ಮ ರೈತರ ಪಾಲಿಗೆ ಬಂದವು. ಯಾರೂ ಆತ್ಮಹತ್ಯೆ ಮಾಡ್ಕೊಳಂಗಿಲ್ಲ, ಆದ್ರೆ ರೈತರು ಇವತ್ತು ದಿವಸ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದು ನಾವೆಲ್ಲ ನೋಡ್ತಾ ಅಂತ 8-10 ವರ್ಷಗಳಲ್ಲಿ ರೈತರ ಮನೆಗಳನ್ನ ಹುಡುಕಾಡಿ ಹೆಣ್ಣು ಕೊಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಇದನ್ನು ತಿಳ್ಕೊಳ್ಳೋಣ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೀವಿ. ಈಗ ಬಹುಶಃ 2 ಎಕರೆದಾಗ ನಾವು ಬೆಳೆಯುವಂತ ಬೆಳೆ, 2 ಎಕರೆದಾಗ ನಾವು ಹುಟ್ಟಿಸುವಂತದ್ದು 12 ತಿಂಗಳು ಹುಡುಗ ನೌಕರಿ ಮಾಡಿ ಪಗಾರ ತಗೋತಿರ್ಬೋದು. ಆದ್ರೆ ಇವತ್ತು ರೈತರ ಮಕ್ಕಳಿಗೆ ಹೆಣ್ಣು ಕೊಡುವಲ್ಲಿ ಇವತ್ತು ಸರ್ಕಾರ ಅಲಕ್ಷ್ಯತನ ವಹಿಸ್ತಾ ಇದೆ, ಎಲ್ಲೋ ತಪ್ತಾ ಇದೆ. ಆ ನಿಟ್ಟಿನಲ್ಲಿ ಸರ್ಕಾರ ರೈತ ತನ್ನ ಮನೆಗಷ್ಟೇ ಬೆಳೆದು ತಿಂದ್ರೆ ನಡೆಯಂಗಿಲ್ಲ, ದೇಶಕ್ಕೆಲ್ಲ ಹೊಟ್ಟಿಗೆ ಅನ್ನ ಹಾಕಿ ನಿನ್ನ ಹೊಟ್ಟೆ ತುಂಬಿತೇನೋ ಅಂತ ಕೇಳಿ ಉಳಿದ್ರ ಒಂದು ತುತ್ತು ಅನ್ನ ತಿನ್ನಾಗಿದ್ರೆ ಅವ್ರು ರೈತ ಅನ್ನೋ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ನಾನು. ನಾವು ಮೊದಲ ದೇಶ ಮೇಲೆ ನಮ್ದು ಹೊಟ್ಟೆ ತುಂಬೈತಪ್ಪ ಅನ್ಬೇಕು, ಆಮ್ಯಾಲ ಉಳಿದ್ರ ಒಂದು ತುತ್ತು ಎರಡು ತುತ್ತು ತಿಂದು ಬದುಕುವಂತ ಜನ ರೈತ ಜನ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಇವತ್ತು ಪರಿಸ್ಥಿತಿ ಇತ್ತು ಹದಿಗೆಟ್ಟದ. ಸೋಯಾಬೀನ್ ಬಿತ್ತಾನ ಮಾಡಕ್ ಆಳ್ ಸಿಗುವಲು. ಅದಕ್ಕೆ NREG ಸ್ಕೀಮ್ದಾಗ ದಯಮಾಡಿ NREG ಸ್ಕೀಮ್ದಾಗ ಏನಿಗೆ ಮುಂಜಾನೆ 11 ಬಂದು 4 ಗಂಟೆಗೆ ಹೋದ 3.5 ರೂಪಾಯಿ ತಗೊಳಕತ್ತಾರ, ತಗೊಂಡ್ ಬೇಡನಾಗಿಲ್ಲ. ಅದ್ರೊಳಗೆ ದೊಡ್ಡ ರೈತಗ 100 ಆಳ್ ಕೊಡ್ರಿ, ದೊಡ್ಡ ರೈತಗ 10 ಎಕರೆಗಿಂತ ಮ್ಯಾಗಿದ್ದವಂಗ 100 ಆಳ್ ಕೊಡ್ರಿ, 8 ಎಕರೆಗಿಂತ ಮ್ಯಾಗಿದ್ದವಂಗ 60 ಆಳ್ ಕೊಡ್ರಿ, 6 ಎಕರೆಗಿಂತ ಮ್ಯಾಗಿದ್ದವಂಗ 50 ಆಳ್ 40 ಆಳ್ ಕೊಡ್ರಿ, 2 ಎಕರೆಗಿಂತ ಮ್ಯಾಗಿದ್ದವಂಗ ಇವತ್ತಿನ ದಿವಸ 15 ಆಳ್ ಕೊಡುವಂತ ಕೆಲಸ ಮಾಡೋದ್ರ ಮುಖಾಂತರ ಇಲ್ಲಿ ನಾವೆಲ್ಲ ನಾವು ನಮ್ಗೆ ಕೊಡ್ರತ್ತಂದ್ರೆ ನಮಗೆ ಇಲ್ಲಿ ಉದ್ದೇಶ
ನೋಡ್ರಿ.
ಕೂಡ ಶ್ರೀ ನಂದಕುಮಾರ್ ಮುಡ್ಸಿ ಅವರು, ಶ್ರೀ ಕುಮಾರ್ ಬಸ್ವಾಡಿ ಅವರು. ಇನ್ನು ಮುಂದೆ ಎರಡನೇ ಬಹುಮಾನವನ್ನ ಪ್ರಕಟಿಸ್ತಾ ಇದ್ದೀವಿ.
ಜೆಂಡಾ ಇಡ್ರಲ್ಲ.
ಮೊಟ್ಟ ಮೊದಲನೆಯ ಬಹುಮಾನ, ಪ್ರಥಮ ಬಹುಮಾನ ಆಗಿರ್ತಕ್ಕಂಥ ಬಹುಮಾನ.
ಜೆಂಡಾ ಜೆಂಡಾ.
ಅವರಿಗೆ ನಮಸ್ಕಾರ.
ಜೆಂಡಾ ಇಡ್ರಿಯಾ?
ಮೊಟ್ಟ ಮೊದಲನೆಯ ಬಹುಮಾನ.
ಜೆಂಡಾ, ಜೆಂಡಾ.
ಪ್ರಥಮ ಬಹುಮಾನ.